ತಮಿಳುನಾಡು ರಾಜ್ಯಪಾಲರಿಗೆ ಅಮಿತ್ ಶಾ ಫೋನ್ ಕರೆ ಮಾಡಿದ್ದಾರಂತೆ. ಕಾಲ್ತುಳಿತ ದುರಂತದ ಬಗ್ಗೆ ಅಮಿತ್ ಶಾ ಚರ್ಚೆ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ತಮಿಳುನಾಡಿನ ಸಿಎಂ ಜೊತೆ ಶಾ ಮಾತುಕತೆಯನ್ನ ನಡೆಸಿದ್ದಾರೆ. ಕಾಲ್ತುಳಿತದ ಬಗ್ಗೆ ವರದಿಯನ್ನ ಕೇಳಿದ್ದಾರೆ ಕೇಂದ್ರ ಗೃಹ ಇಲಾಖೆಯವರು. ಎಸ್, ತಮಿಳುನಾಡು ಸರ್ಕಾರಕ್ಕೆ ವರದಿಯನ್ನ ಕೇಳಿದೆ ಎಂಎಚ್ಎ. ಕೂಡಲೇ ಸಂಪೂರ್ಣ ಮಾಹಿತಿಯನ್ನ ಕೊಡಬೇಕಷ್ಟೇ ನೀವು, ಏನಾದ್ರೂ ಆಗ್ಲಿ. ನೀವ್ ಹೆಂಗ್ರಿ ಇಷ್ಟು ನೆಗ್ಲಿಜೆನ್ಸಿಯನ್ನ ತೋರಿಸಿದ್ರಿ? ಅಟ್ಲೀಸ್ಟ್ ಕಾಮನ್ ಸೆನ್ಸ್ ಅನ್ನೋದಿಲ್ವಾ ನಿಮ್ಗೆ? ಮಿನಿಮಮ್ ಕಾಮನ್ ಸೆನ್ಸ್ ಇರೋರು ಈ ರೀತಿ ಯಾರಾದ್ರೂ ಮಾಡ್ತಾರಾ? ಎಂ ಕೆ ಸ್ಟಾಲಿನ್ ಆಗಿರ್ಬೋದು, ನಟ ವಿಜಯ್ ಆಗಿರ್ಬೋದು, ನಿಮ್ಮ ಬುದ್ಧಿಯನ್ನ ಎಲ್ಲಿಟ್ಕೊಂಡಿದ್ರಿ? ಈ ರ್ಯಾಲಿ ನಡೆಸಬೇಕು ಅಂತ ಅಂತಂದ್ರೆ ನೀವು ಎಷ್ಟರ ಮಟ್ಟಿಗೆ ಪ್ರಿಕಾಷನ್ಸ್ ಗಳನ್ನ ತಗೋಬೇಕಾಗಿತ್ತು. ಆದ್ರೆ ಯಾಕೆ ನೀವು ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳಿಲ್ಲ? ಈ ಹಿಂದೆ ಬೆಂಗಳೂರಿನಲ್ಲೂ ಕೂಡ ಆರ್ ಸಿ ಬಿ ಬಂದಂತ ಸಂದರ್ಭದಲ್ಲಿ ಯಾವ ರೀತಿಯಾದಂತ ಕಾಲ್ತುಳಿತ ಆಯ್ತು? ಆ ಕಾಲ್ತುಳಿತ ಆದ ನಂತರ ನಾವೇನಾದ್ರೂ ಸೇರಿದ್ರೆ ಇಲ್ಲಿ ಯಾವ ರೀತಿಯಾದಂತ ಪರಿಣಾಮ ಆಗಬಹುದು ಅನ್ನುವಂಥ ಒಂದು ಆಲೋಚನೆ ಕೂಡ ಈ ನಾಯಕರಿಗಾಗಿರ್ಬೋದು ಅಥವಾ ರಾಜಕೀಯ ನಾಯಕರಿಗಾಗಿರ್ಬೋದು ಇಲ್ವಾ ಅನ್ನೋದೇ ಪ್ರಶ್ನೆ. ಈಗ ಎಂ ಕೆ ಸ್ಟಾಲಿನ್ ಅವರು ಬಂದ್ರು, ಘಟನಾ ಸ್ಥಳಕ್ಕೆ ಹೋದ್ರು, ಅದಾದ ನಂತರ ಏನು ಮೃತಪಟ್ಟವರಿಗೆ ಹತ್ತು ಲಕ್ಷ ರೂಪಾಯಿ ಪರಿಹಾರವನ್ನ ಘೋಷಿಸಿದ್ರು, ಚಿಕಿತ್ಸೆ ಪಡಿತಾ ಇರುವವನಿಗೆ ಒಂದು ಲಕ್ಷ ರೂಪಾಯಿ ಪರಿಹಾರವನ್ನ ಘೋಷಣೆ ಮಾಡಿದ್ರು. ಆದ್ರೆ ಹೋದಂತಹ ಜೀವ ಈಗ ಮತ್ತೆ ಬರುತ್ತಾ?
ಹ್ಮ್ ಬರಲ್ಲ, ಅದು ಜನರಿಗೆ ಗೊತ್ತಿರಬೇಕು.
ಅದು ಪ್ರಶ್ನೆ. ಆಕ್ಚುಲಿ
ಜನ ನೋಡ್ತಾರಲ್ಲ, ಹಾಗಿದ್ರೆ ಟಿ ವಿ ನೋಡ್ಕೊಳ್ಬಹುದಪ್ಪ, ಏನ್ ನೋಡದೇ ಇರುವಂಥ ವಿಚಾರನ.
ಕಳ್ಕೊಂಡವ್ರಿಗೆ ಮಾತ್ರ ನೋವು ಗೊತ್ತಿರುತ್ತದೆ. ಹ್ಮ್ ಹೌದು
ಇವತ್ತೆಲ್ಲ ಮುಂದೆ ಮತ್ತೆ ಬರ್ತಾರೆ, ಮನೆ ಮನೆಗೆ ಬರ್ತಾರೆ, ನೋಡ್ಕೊಂಡು ಓಟ್ ಹಾಕಿ ಅಂತ, ಇನ್ನೇನು ಆಗತ್ತೆ.
ಹೌದು ಹ್ಮ್
ಸೊ ಈಗ ಈಗ ಆಯ್ತಲ್ವಾ, ಮೂವತ್ತೊಂಬತ್ತು ಜನ ಸಾವನ್ನಪ್ಪಿದ್ರು, ಐವತ್ತಕ್ಕೂ ಅಧಿಕ ಜನ ಗಂಭೀರ, ಅವ್ರ ಕತೆ ಏನೋ ಗೊತ್ತಿಲ್ಲ, ಕೈಯೋ ಕಾಲೋ ಕಣ್ಣೋ ಕಳ್ಕೊಂಡಿರ್ತಾರೆ.
ಹ್ಮ್ ಹೌದು
ಇನ್ನೊಂದ್ ಕಡೆ ಉಸಿರಾಟಕ್ಕೂ ಕೂಡ ತೊಂದರೆ ಆಗತ್ತೆ.
ಹ್ಮ್
ಇನ್ನೊಂದ್ ಕಡೆ ಎಲ್ಲ ಒಂದು ಸಾವಿರಕ್ಕೂ ಹೆಚ್ಚು ಜನರು ಅಸ್ವಸ್ಥರಾಗಿದ್ದಾರೆ, ಅವರು ಕೂಡ ಹಾಸ್ಪಿಟ್ಲಲ್ಲಿ ಇದ್ದಾರೆ. ಕೆಲವೊಂದಿಷ್ಟು ಜನ ಕೆಲವೊಂದಿಷ್ಟು ಜನ ಹೋಗಿ ಅಡ್ಮಿಟ್ ಆಗಿದ್ರು ಗೊತ್ತಾಯ್ತು, ಬೇರೆ ಬೇರೆ ಹಾಸ್ಪಿಟ್ಲ್ಗಳಲ್ಲೂ ಕೂಡ ಅಡ್ಮಿಟ್ ಆಗಿದ್ದಾರೆ.
ಹೌದು ಹ್ಮ್
ಅಲ್ಲಿ ಆ ರೀತಿಯಾಗಿ ಕಿಕ್ಕಿರ್ದು ಜನ ಸೇರ್ತಾ ಇದ್ದಾರೆ ಅಂತ ಹೇಳಿದ್ರೆ ಸ್ವಲ್ಪ ನೋಡ್ಕೋಬೇಕಾಗತ್ತೆ. ಜನ ಹೋಗೋಕ್ಕೂ ಮುಂದೆ ಯೋಚನೆ ಮಾಡ್ಬೇಕಾಗತ್ತೆ.
ಹ್ಮ್ ಹೌದು
ಮುಂದ್ಗಡೆ ಅಷ್ಟು ದೊಡ್ಡ ಜನ ನಿಂತಿದ್ದಾರೆ ಅಂತ ಹೇಳಿದ್ರೆ ಮತ್ತೆ ಹಿಂದ್ಗಡೆಯವರು ಹೋದ್ರೆ ಇನ್ನೇನಾಗತ್ತೆ, ನೋಡ್ಕೋಬೇಕು ತಾನೆ. ಜನರು ಸ್ವಲ್ಪ ಆಲೋಚನೆ ಮಾಡ್ಬೇಕಾಗತ್ತೆ. ಸೊ ಈಗ ಟಿ ವಿ ಕೆ ಮುಖ್ಯಸ್ಥ ಯಾರು, ನಟ ವಿಜಯ್ ರ್ಯಾಲಿಯಲ್ಲಿ ಕಾಲ್ತುಳಿತ ಆಯ್ತಲ್ವಾ.
ಹ್ಮ್.
ತಮಿಳುನಾಡಿನ ಕರೂರಿಗೆ ಮುಖ್ಯಮಂತ್ರಿ ಎಂ ಕೆ ಸ್ಟಾಲಿನ್ ಭೇಟಿ ಕೊಟ್ಟಿದ್ರು. ಮೃತರ ಕುಟುಂಬಕ್ಕೆ ಸಾಂತ್ವನ ಹೇಳಿದ್ದಾರೆ. ತಮಿಳುನಾಡು ಸಿಎಂ ಸ್ಟಾಲಿನ್ ಆಸ್ಪತ್ರೆಯಲ್ಲಿ ಗಾಯಾಳುಗಳ ಆರೋಗ್ಯವನ್ನ ವಿಚಾರಣೆ ನಡೆಸಿದ್ದಾರೆ ಎಂ ಕೆ ಸ್ಟಾಲಿನ್ ಅವರು. ಟಿವಿಕೆ ಪಕ್ಷದ ಮುಖ್ಯಸ್ಥ ನಟ ವಿಜಯ್ ರ್ಯಾಲಿಯಲ್ಲಿ ಆಗಿರುವಂತಹ ಘನ ಘೋರ ದುರಂತ ಇದು. ಇದು ಫಸ್ಟ್ ಟೈಮ್ ಅಲ್ಲ. ಸೊ ಹಿಂದೆ ಕೂಡ ಸಾಕಷ್ಟು ಆಯ್ತು. ಮೊನ್ಮೊನ್ನೆ ಅಷ್ಟೇ ನಮ್ಮ ಆರ್ ಸಿ ಬಿ ಕಾಲ್ತುಳಿತ ದುರಂತದಲ್ಲಿ ಏನಾಯ್ತು ಅಂತ ನಾವೆಲ್ಲರೂ ಕೂಡ ನೋಡಿದ್ವಿ. ಆಯೋಜಕರನ್ನೇ ವಾದ್ ಒಳಗಡೆ ಹಾಕ್ಬೇಕು ಇಂಥ ಸಂದರ್ಭದಲ್ಲಿ, ಏನ್ ಮಣ್ಣು ತಿಂತಾ ಇರ್ತಾರೆ ಅಂತ. ತಮಿಳ್ನಾಡಲ್ಲೂ ಕೂಡ ಆಗಿದೆ. ಎಲ್ಲ ಸ್ಟೇಟು ಒಂದೇ, ಭಾರತೀಯರಾದ್ರೆ ನಾವು ಎಲ್ಲರೂ ಕೂಡ ಒಂದೇ, ಮನುಷ್ಯ ಮನುಷ್ಯರೇ. ಸೊ ಮನುಷ್ಯ ಜೀವಕ್ಕೆ ಹಾಗಾದ್ರೆ ವ್ಯಾಲ್ಯೂ ಇಲ್ಲ. ಹಾಗಾದ್ರೆ ಇವ್ರದ್ದೇನೋ ತೇವಲಿಗೆ ಮತ್ತೆಂದಕ್ಕೂ ಅಂತ ಹೇಳ್ಕೊಂಡು ಇವರು ಏನೇನೋ ಆಯೋಜನೆ ಮಾಡ್ತಾರೆ. ಓ ಹಾಗೆ ಬರಬೇಕು, ಹೀಗಿರ್ಬೇಕು, ಕಟ್ಔಟು ಇಷ್ಟು ಅಡಿ ಇರಬೇಕು, ಕಟ್ಔಟು ನೂರು ಅಡಿ ಇರಬೇಕು ಎಲ್ಲ ಮಾಡ್ಕೊಂಡಿರ್ತಾರೆ. ಹಾಗಾದ್ರೆ ಜನ ಸೇರ್ತಾರೆ. ಹೀಗಾದಂಥ ಸಂದರ್ಭದಲ್ಲಿ ಏನ್ ಮಾಡ್ಬೇಕು ಅಂತ ಗೊತ್ತಿರಲ್ವಾ?
ಆಯೋಜಕರು ಏನ್ ಮಾಡ್ತಾರೆ? ಮಣ್ಣು ತಿಂತಾ ಇರ್ತಾರೆ. ಹಾಗಾದ್ರೆ ಇಷ್ಟು ಜನ ಸೇರ್ತಾರೆ, ತಮ್ಮ ನಾಯಕ ಬಂದಂತ ಸಂದರ್ಭದಲ್ಲಿ ಏನ್ ಮಾಡೋದು ಅಂತ ಜನ ಗೊತ್ತಿಲ್ವಾ? ಏನೊಂದು ಹತ್ತು ಸಾವಿರ ಜನರಿಗೆ ಪರ್ಮಿಷನ್ ಕೇಳ್ತಾರಲ್ಲ, ಬೇಕುಪ್ಪ, ಅವನೇನ್ ಮಾಡ್ತಾನೆ ಹಾಗಾದ್ರೆ? ಲಕ್ಷಾಂತರ ಜನ ಬರ್ತಾರೆ, ಅಷ್ಟು ಒಂದು ಬುದ್ಧಿ ಇಲ್ವಾ ಹಾಗಾದ್ರೆ? ಫಸ್ಟ್ ಪ್ರೋಗ್ರಾಮ್ ಹಾಗಾದ್ರೆ ಈತ ಮಾಡ್ತಾ ಇರುವಂತ ವಿಜಯ್ ಈ ಹಿಂದೆ ಆಗಿಲ್ವಾ? ತನ್ನ ಪಕ್ಷವನ್ನ ಟಿವಿಕೆ ಅಂತ ಘೋಷಣೆ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಇದೇ ತರ ಕಾರ್ಯಕ್ರಮ ಆಗಿಲ್ವಾ? ಆಯೋಜಕರನ್ನ ಹಿಡ್ಕೊಂಡು ಒಳಗಡೆ ಹಾಕ್ಬೇಕು.
ಹ್ಮ್
ಇಂಥದ್ದೇ ಏನಾಯ್ತು ಈ ಹಿಂದೆ? ಆಂಧ್ರದಲ್ಲೆಲ್ಲ ಏನಾಯ್ತು? ತಮಿಳ್ನಾಡಲ್ಲೇ ಏನಾಯ್ತು? ಶಬರಿಮಲೆಯಲ್ಲಿ ಕಾಲು ತುಳಿತ ನೂರ ನಾಲ್ಕು ಜನ ಸತ್ತೋದ್ರು ಎರಡ್ ಸಾವಿರದ ಹನ್ನೊಂದರಲ್ಲಿ, ಸರಿಸುಮಾರು ಹದಿನಾಲ್ಕು ವರ್ಷದ ಹಿಂದೆ.
ಹೌದು,
ಗೊತ್ತಿರ್ಬೇಕಲ್ವಾ? ಇದ ಒಂದು ಒಂದು ಪ್ರೋಗ್ರಾಮ್ ಮಾಡ್ಬೇಕಂತ ಹೇಳಿದ್ರೆ ಒಂದು ವಿಶಾಲವಾದಂತ ಜಾಗ ಇರಬೇಕು, ಗೊತ್ತಿರ್ಬೇಕು. ಬೇಕಾಬಿಟ್ಟಿ ರೋಡಲ್ಲಿ ಬಂದ್ಕೊಂಡು ಪರ್ಮಿಷನ್ ಸಿಕ್ಕಿಲ್ಲ ಅಂತ ಹೇಳ್ಕೊಂಡು ಕ್ಯಾನ್ಸಲ್ ಮಾಡ್ಬಿಡಿ, ಕ್ಯಾನ್ಸಲ್ ಮಾಡ್ಬಿಡಿ. ಇಷ್ಟು ಜನ ಸತ್ತೋದ್ರಲ್ಲ,
ಕೆಪಾಸಿಟಿ ಇಲ್ಲ ಅಂದ್ರೆ ಬೇಡ. ಹ್ಮ್ ಯಾರು ಹೊಣೆಗಾರಿಕೆ ಇದಕ್ಕೆ?
ಯಾರು ಹೊಣೆ ಹಾಗಾದ್ರೆ? ಮೂವತ್ತೊಂಬತ್ತು ಜನ, ಇನ್ನೂ ಸಾವಿನ ಸಂಖ್ಯೆ ಏರ್ಬಹುದು. ಮೂವತ್ತೊಂಬತ್ತು ಜನ ಅಧಿಕೃತವಾದಂತ ಮಾಹಿತಿ ಇದು.
ಹ್ಮ್
ಯಾರು ಹಾಗಾದ್ರೆ ಅವ್ರನ್ನ ಫ್ಯಾಮಿಲಿ ನೋಡ್ಕೊಳ್ತಾರೆ? ಜವಾಬ್ದಾರಿ ಏನ್ ಕತೆ? ಮಕ್ಳ ಮರಿ ಕತೆ ಏನು ಹಾಗಾದ್ರೆ?
ಹ್ಮ್
ಇವರ ಬಂದು ನೋಡ್ತಾರೆ?
ಯಾರು ಇಲ್ಲ.
ಯಾರು ನೋಡ್ಕೊಳ್ಳಲ್ಲ. ಜನರು ಅವರವರ ತಲೆ ಮೇಲೆ ಅವರವರದೇ ಕೈ.
ಎಸ್, ಇನ್ನು ನೋಡಿ, ನೆಕ್ಸ್ಟ್ ಟಿವಿಕೆ ಪಕ್ಷದ ಮುಖ್ಯಸ್ಥರಾಗಿರುವಂತಹ ನಟ ವಿಜಯ್ ರ್ಯಾಲಿ ಕಾಲ್ತುಳಿತದಲ್ಲಿ ದುರಂತದ ಸಂದರ್ಭದಲ್ಲಿ ಇವರಿಗೆ ಮೂವತ್ತು ಒಂಬತ್ತು ಜನ ಸಾವನ್ನಪ್ಪಿದ್ದಾರೆ. ಐವತ್ತೊಂದು ಜನರು ತೀವ್ರ ನಿಗಾ ಘಟಕದಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಐಸಿಯುನಲ್ಲಿ ಐವತ್ತೊಂದು ಜನ ಇದ್ದಾರಂತೆ. ತಮಿಳುನಾಡಿನ ಕರೂರಿನಲ್ಲಿ ಮುಖ್ಯಮಂತ್ರಿ ಎಂ ಕೆ ಸ್ಟಾಲಿನ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮುಂದೆ ಇಂತಹ ದುರಂತ ಸಂಭವಿಸಬಾರದು, ಸಂಭವಿಸಿಬಿಟ್ಟಿದೆ. ಒಬ್ಬರಲ್ಲ ಇಬ್ಬರಲ್ಲ ಮೂವತ್ತೊಂಬತ್ತು ಜನ ದಾರುಣವಾಗಿ ಸಾವನ್ನಪ್ಪಿದ್ದಾರೆ. ದುರಂತದ ಬಳಿಕ ಚೆನ್ನೈಗೆ ಇತ್ತ ನಟ ವಿಜಯ್ ಅವರು ತೆರಳಿದ್ದಾರೆ. ಕಾಲ್ತುಳಿತದ ಬಳಿಕ ನಾಪತ್ತೆ ಆಗ್ಬಿಟ್ಟಿದ್ದಾರೆ, ಎಸ್ಕೇಪ್ ಆಗ್ಬಿಟ್ಟಿದ್ದಾರೆ. ಚೆನ್ನೈಗೆ ಹೋಗುವಂತಹ ಅವಶ್ಯಕತೆ ಏನಿತ್ತು ಈಗ? ವಿಜಯರ ಚೆನ್ನೈ ನಿವಾಸಕ್ಕೆ ಬಿಗಿ ಬಂದೋಬಸ್ತನ್ನ ಆಯೋಜನೆ ಮಾಡಲಾಗಿದೆ. ಅಗತ್ಯತೆ ಇತ್ತ ಇಂಥ ನಟನಿಗಾಗಿ ಈಗ ಮೂವತ್ತೊಂಬತ್ತು ಜನ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಅವರು ಸೇಫ್ ಝೋನ್ ಅಲ್ಲಿ ಇರೋದಕ್ಕೆ ಈಗಾಗಲೇ ಚೆನ್ನೈಗೆ ಹಾರ್ಬಿಟ್ಟಿದ್ದಾರೆ. ಒಂದು ಕಡೆ ಹೇಳ್ಬೇಕು ಅಂತಂದ್ರೆ ಈಗ ನೋಡ್ತಾ ಇದ್ದೀವಿ, ಅಂದ್ರೆ ಅಭಿಮಾನ ತೋರ್ಸೋದೇ ತಪ್ಪ ಅಂತ ಅನಿಸ್ತಾ ಇದ್ದಾರೆ ನಿಕೇಶ್.
ಅಂಧಾಭಿಮಾನ ಅಂತ ಹೇಳ್ತಾರೆ.
ನೋಡಿ, ಹಾ ನೋಡಿ,
ಅಭಿಮಾನ ಇರಬೇಕು, ಆದ್ರೆ ಅಂಧಾಭಿಮಾನ ಇಲ್ಲದೆ ಹೋದ್ರೆ ಎಲ್ಲವೂ ಕೂಡ ಸರಿಯಾಗಿರುತ್ತೆ. ಅಭಿಮಾನ ಎಲ್ರಿಗೂ ಕೂಡ ಇರುತ್ತೆ.
ಅಯ್ಯೋ
ಲಾಸ್ಟ್ ಟೈಮ್ ಏನಾಯ್ತು, ಸಂಧ್ಯಾ ಥಿಯೇಟರ್ ಬಳಿ ಪುಷ್ಪ ಟು ರಿಲೀಸ್ ಸಂದರ್ಭದಲ್ಲಿ ಅಲ್ಲು ಅರ್ಜುನ್ ಬತ್ತ ಅಂತ ಹೇಳ್ಕೊಂಡು ಏನ್ ಕಾಲ್ ತುಳಿತಾ ಆಯ್ತು, ಗೊತ್ತಿರ್ಬೇಕಲ್ವ ಜನರಿಗೆ. ನಾಯಕ ನಟ ಬರ್ತಾ ಇರುವಂತ ಸಂದರ್ಭದಲ್ಲಿ ಎಷ್ಟು ಜನ ಸೇರ್ತಾರೆ, ಏನ್ ಆಗಬಹುದು ಅಂತ ಹೇಳ್ಕೊಂಡು ಜನರು ಕೂಡ ಸ್ವಲ್ಪ ಆಲೋಚನೆ ಮಾಡ್ಬೇಕಲ್ವಾ.
ಹ್ಮ್
ಕೇವಲ ಇಂಥ ಸಂದರ್ಭದಲ್ಲಿ ಕೆ ಸರ್ಕಾರ ಪ್ರಕಾರ ಅಂತೆಲ್ಲ ಹೇಳೋದಲ್ಲ, ಸರ್ಕಾರದ ಕೂಡ ಇದರಲ್ಲಿ ಪಾತ್ರ ಇದೆ.
ಹೌದು.
ಯಾಕಂತ ಹೇಳಿದ್ರೆ ಸರಿಯಾದಂತ ವ್ಯವಸ್ಥೆ ಮಾಡ್ಕೊಂಡಿಲ್ಲ ಸರ್ಕಾರ. ಸರ್ಕಾರಕ್ಕೆ ಅನ್ವಯ ಆಗುತ್ತಾನೆ ಇದು. ಪರ್ಮಿಷನ್ ಕೊಡೋದು ಬಿಡೋದು ಸರ್ಕಾರದೇ ತಾನೆ. ಈಗ ನಾಳೆ ಬೇರೆ ಏನೋ ಕಾರ್ಯಕ್ರಮಕ್ಕೆ ಏನಾದ್ರೂ ಇದ್ರೆ ಪರ್ಮಿಷನ್ ಕೊಡ್ತಾರ ಸರ್ಕಾರ? ನೋಡ್ಕೊಂಡು ಸರ್ಕಾರನು ಕೂಡ ಪರ್ಮಿಷನ್ ಕೊಡ್ಬೇಕಾಗತ್ತೆ. ಸೊ ಈ ಪ್ರೋಗ್ರಾಮಿಗೆ ಪರ್ಮಿಷನ್ ಕೊಟ್ಟಿರುವಂತದ್ದು ಹತ್ತು ಸಾವಿರ ಜನರಿಗಂತೆ. ಹತ್ತು ಸಾವಿರ ಜನರಿಗೆ ಮಾತ್ರ ಪೊಲೀಸ್ ಸೆಕ್ಯೂರಿಟಿಯನ್ನು ವ್ಯವಸ್ಥೆ ಮಾಡ್ಕೊಂಡಿದ್ರು.
ಮತ್ತೆ ಸಾವಿರ ಜನ
ಆದ್ರೆ ಪೊಲೀಸವರು ಕೂಡ ಯೋಚನೆ ಮಾಡ್ಬೇಕಲ್ವಾ, ಇಂಥ ಒಬ್ಬ ನಾಯಕ ನಟ ಬರ್ತಾನೆ ಅಂತ ಸಂದರ್ಭದಲ್ಲಿ ಫ್ಯಾನ್ ಬೇಸ್ ಇದೆ, ಈ ಹಿಂದೆ ಕೂಡ ಕಾರ್ಯಕ್ರಮ ಮಾಡಿದ್ದಾರೆ, ಆ ಸಂದರ್ಭದಲ್ಲಿ ಎಷ್ಟು ಜನ ಬರ್ತಾರಂತ ಗೊತ್ತಿದೆ. ಇದೇನ್ ಮದುವೆ ರಿಸೆಪ್ಷನ್ ಅಥವಾ ಮದುವೆ ಕಾರ್ಯಕ್ರಮಕ್ಕೆ ಇನ್ವಿಟೇಷನ್ ಕೊಡ್ತಾರಲ್ಲ ಮನೆಯವರು, ತಮ್ಮ ಮನೆಯಿಂದ ಇಷ್ಟು ಜನ ಬರ್ತಾರೆ, ಹೆಣ್ಣಿನ ಕಡೆಯಿಂದ ಇಷ್ಟು ಜನ ಬರ್ತಾರೆ, ಗಂಡಿನ ಕಡೆಯಿಂದ ಇಷ್ಟು ಜನ ಬರ್ತಾರೆ ಅಂತ ಹೇಳ್ಕೊಂಡು, ಆ ಥರ ಅಲ್ಲ ಇದು.
ಹ್ಮ್
ಒಬ್ಬ ನಾಯಕ ನಟ ಬರ್ತಾರಂತ ಹೇಳಿದ್ರೆ ಆತನಿಗೆ ಎಲ್ಲಾ ಪಕ್ಷದಿಂದನೂ ಅಭಿಮಾನಿಗಳಿರ್ತಾರೆ. ಆ ಪಕ್ಷಕ್ಕೆ ಓಟು ಅದ ಅದ ಆದ್ಮೇಲೆ ಆದ್ರೆ ಆತನನ್ನು ನೋಡಕ್ ಬರ್ತಾರೆ. ಫ್ಯಾನ್ಸೇ ಬೇರೆ ಬೇರೆ, ಪಕ್ಷಕ್ಕೆ ಓಟ್ ಹಾಕುವರೇ ಬೇರೆ ಇರ್ತಾರೆ. ಎಲ್ಲಾ ಪಕ್ಷದವರು ಇರ್ತಾರೆ ಇಲ್ಲಿ, ಅವರವರ ಫ್ಯಾನ್ಸು. ಹಾಗಾದ್ರೆ ಈಗ ಕರ್ನಾಟಕದಲ್ಲಿ Yash fans, Rishab Shetty fans, Darshan fans, Sudeep fans ಎಲ್ಲ ಇಲ್ವಾ ಹಾಗಾದ್ರೆ?
fans
ಎಲ್ಲಾ ಪಕ್ಷದವರು ಇಲ್ವಾ ಹಾಗಾದ್ರೆ?
ಹ್ಮ್
ಹಾಗಾದ್ರೆ ಅವ್ರು ಎಲೆಕ್ಷನ್ ನಿಂತಂತ ಸಂದರ್ಭದಲ್ಲಿ ಓಟ್ ಅವರಿಗೆ ಹೋಗಿ ಹಾಕ್ತಾರಾ? ಇಲ್ಲ. ಅಥವಾ ಕ್ಯಾಂಪೇನ್ ಮಾಡೋಕ್ ಬರ್ತಾರಲ್ವಾ ಇವಾಗ ನಟರು, ಆ ಸಂದರ್ಭದಲ್ಲಿ ಆ ಪಕ್ಷದ ಕ್ಯಾಂಪೇನ್ ಮಾಡಿದ್ರು ನಾ ನಮ್ಮ ಸೆಲೆಬ್ರಿಟಿಗಳು ಅಂತ ಹೇಳ್ಕೊಂಡು ಅದೇ ಪಕ್ಷಕ್ಕೆ ಹೋಗಿ ಓಟ್ ಹಾಕ್ತಾರಾ? ಇಲ್ಲ.
ಸಾಧ್ಯನೇ ಇಲ್ಲ.
ಅವರೇ ಎಲೆಕ್ಷನ್ ನಿಂತರೆ ಸೋತ್ ಹೋಗ್ತಾರೆ. ಸಿನಿಮಾ ನಟ್ರೆ ಎಲೆಕ್ಷನ್ ನಿಂತಂತ ಸಂದರ್ಭದಲ್ಲಿ ಸೋತ್ ಹೋಗ್ತಾರೆ. ಅಂದ್ರೆ ಜನ ಅವ್ರನ್ನ ನೋಡೋಕ್ ಬರ್ತಾರೆ, ಅವರ ಸಿನಿಮಾ ತೆರೆ ಮೇಲೆ ಕಂಡಿರುವಂತದ್ದೇ ಬೇರೆ, ಆ ತೆರೆ ಮೇಲೆ ನೋಡ್ತಾರಲ್ಲ ಅದಕ್ಕೆ ಫ್ಯಾನ್ಸ್ ಆಗಿರ್ತಾರೆ ಅವರು, ಅದಕ್ಕೆ ಅಭಿಮಾನವನ್ನ ಮೆರೆದಿರ್ತಾರೆ, ಅಭಿಮಾನಿ ಅದಕ್ಕಾಗಿರ್ತಾರೆ.
ಎಷ್ಟೋ ಘಟನೆ ಆಗಿದೆಯಲ್ಲ. ಹೌದು.
ನಿಮ್ಮ ರಾಜಕೀಯ ಉದ್ದೇಶಕ್ಕೆ ಅವ್ರು ಆಗಿರೋದಿಲ್ಲ. ಆ ಸಂದರ್ಭದಲ್ಲಿ ತನ್ನ ನಾಯಕ ನಟ ಬರ್ತಾನೆ, ನಾನು ನೋಡ್ಬೇಕು ಅನ್ನುವಂತ ಉದ್ದೇಶದಿಂದ ಆತ ಬರ್ತಾನೆ. ನೀವು ಎಲೆಕ್ಷನ್ ನಲ್ಲಿ ನಿಂತಿದ್ರಿ, ಎಲೆಕ್ಷನ್ ಅಲ್ಲಿ ಇಷ್ಟು ಜನರು ಓಟ್ ಬರತ್ತಾ? ಇಲ್ಲ, ಒಂದ್ ತರ್ಟಿ ಪರ್ಸೆಂಟ್ ಫೋರ್ಟಿ ಪರ್ಸೆಂಟ್ ಬರ್ಬೋದು ಅಷ್ಟೇ ಓಟು, ಅಷ್ಟು ಬರೋಕ್ ಸಾಧ್ಯನೇ ಇಲ್ಲ.
ಹ್ಮ್ ನೋಡಿ ಅದ್ರಲ್ಲಿ ದುರಂತ ಸಂಭವಿಸೋದಕ್ಕೆ ಹ್ಮ್
ನೋಡಕ್ ಬಂದಿರ್ತಾರೆ. ಆ ಸಂದರ್ಭದಲ್ಲಿ ತಾವು ಒಬ್ಬ ಜನನಾಯಕನಾಗಿ ತಾವು ಹೇಗೆ ಅದನ್ನ ಕಾನೂನು ರೀತಿಯಲ್ಲಿ ವ್ಯವಸ್ಥೆ ಮಾಡ್ಕೊಳ್ಬೇಕು ಅಂತ ಹೇಳ್ಕೊಂಡು ಆತನಿಗೆ ಗೊತ್ತಿರ್ಬೇಕು.
ಹೌದು.
ಆತ ನಾಳೆ ಸಿ ಎಂ ಆದಂತ ಸಂದರ್ಭದಲ್ಲಿ ಇದೇ ತರ ಮಾಡ್ತಾನ? ಬೇಜವಾಬ್ದಾರಿ ನಿರ್ಲಕ್ಷ್ಯನ? ಹತ್ತು ಸಾವಿರ ಅಂತ ಹೇಳ್ಕೊಂಡು ಒಂದ್ ಲಕ್ಷ ಜನ ಸೇರಿಸ್ಕೊಂಡ್ರೆ ಏನ್ ಕತೆ ಹಾಗಾದ್ರೆ?
ಹ್ಮ್ ಹ್ಮ್ ಹೌದು. ಎಸ್, ನಾನು ನೋಡಿ ದುರಂತವನ್ನ ಈ ದುರಂತ ಸಂಭವಿಸೋದಕ್ಕೆ ಕಾರಣ ಏನು ಅಂತ ಕೂಡ ಗಮನಿಸಬೇಕಾಗುತ್ತೆ.
ಇನ್ನೊಂದು ಬ್ರೇಕಿಂಗ್ ಬರ್ತಾ.
ಎಸ್, ಆರಂಭದಲ್ಲೇ ಕೆಟ್ಟ ಜನರೇಟರ್ ಹಾಗೆ ಫ್ಲಡ್ ಲೈಟ್ ಏನಿತ್ತಲ್ಲ ಅದು ಆಫ್ ಆಯ್ತಂತೆ.
ಹ್ಮ್
ಜನಬಿಡದಿ ಪ್ರದೇಶವಾಗಿದ್ರಿಂದ ಅನುಮತಿ ತಗೊಳ್ಳೋದಕ್ಕೆ ವಿಳಂಬ ಆಯಿತು.
ಹ್ಮ್ ಹ್ಮ್
ಇನ್ನ ರ್ಯಾಲಿಗೆ ಆರು ಗಂಟೆ ತಡವಾಗಿ ಬಂದಿದ್ರಂತೆ ವಿಜಯ್. ಇದರಲ್ಲಿ ಕಾಣಿಸ್ತಾ ಇದೆ ಅವರ ಅವರಿಂದಾನೇ ಇಷ್ಟೊಂದೆಲ್ಲ ಆಯ್ತು ಅಂತಾನೆ ಹೇಳ್ಬೋದು. ಜನರಿಗೆ ಊಟ, ನೀರು, ನೆರಳಿನ ವ್ಯವಸ್ಥೆ ಕೂಡ ಇರ್ಲಿಲ್ವಂತೆ. ಕಿಕ್ಕಿರಿದ ಪ್ರದೇಶದಲ್ಲಿ ಆಯೋಜನೆ ಮಾಡಲಾಗಿದ್ದಂತಹ ರ್ಯಾಲಿ ಆಗಿದ್ರಿಂದ ಈ ದುರಂತ ಸಂಭವಿಸಿದೆ. ಆರಂಭದಲ್ಲೇ ಕೆಟ್ಟ ಜನರೇಟರ್ನ ಹಾಕಲಾಗಿತ್ತು. ಕಾಮನ್ ಸೆನ್ಸ್ ಇಲ್ಲ ಅಂತ ಗೊತ್ತಾಗ್ತಾ ಇದೆ. ಜನನಿ ಬಿಡ ಪ್ರದೇಶದಲ್ಲಿ ಮಾಡ್ಬೇಕಾಗಿತ್ತು, ಬಟ್ ಮಾಡಿಲ್ಲ. ಇನ್ನು ನೋಡಿ, ಟಿವಿಕೆ ಪಕ್ಷದ ಮುಖ್ಯಸ್ಥ ನಟ ವಿಜಯ್ ರ್ಯಾಲಿಯಲ್ಲಿ ಕಾಲ್ತುಳಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಾಲ್ತುಳಿತದ ದುರಂತದ ಕುರಿತು ಮೌನವನ್ನ ಮುರಿದಿದ್ದಾರೆ ನಟ ವಿಜಯ್ ಅವರು. ಘಟನೆಯಿಂದ ನನ್ನ ಹೃದಯ ಛಿದ್ರವಾಗಿದೆ ಅಂತ ಪೋಸ್ಟ್ ಮಾಡಿ, ನನ್ನ ಪ್ರೀತಿಯ ಸಹೋದರ ಸಹೋದರಿಯರಿಗೆ ಸಂತಾಪಗಳು, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರುವವರು ಶೀಘ್ರ ಚೇತರಿಸಿಕೊಳ್ಳಿ. ಕಾಲ್ತುಳಿತ ದುರಂತದ ಕುರಿತು ಪೋಸ್ಟ್ ಮಾಡಿದ್ದಾರೆ ನಟ ವಿಜಯ್. ಹೀಗಂತ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರೋ ನಟ ವಿಜಯ್, ಬೇಗ ಚೇತರಿಸಿಕೊಳ್ಳಿ, ಈ ಘಟನೆ ನನಗೆ ಬಹಳ ದುಃಖವನ್ನ ತಂದೊಡ್ಡಿದೆ, ನನ್ನ ಹೃದಯ ಛಿದ್ರ ಛಿದ್ರವಾಗಿದೆ ಅನ್ನುವಂಥ ಪೋಸ್ಟ್ ಒಂದನ್ನ ಹಾಕೋದ್ರ ಮುಖಾಂತರ ಗಮನಿಸ್ತಾ ಇದ್ದೀರಿ.
ನಾಳೆ ಈಗ ಹಾಸ್ಪಿಟ್ಲಿಗೆ ವಿಜಯ್ ಬರ್ತಾರೆ, ಆ ಸಂದರ್ಭದಲ್ಲೂ ಕೂಡ ಎಷ್ಟೇ ಜನ ಸೇರ್ತಾರೆ ಅನ್ಸುತ್ತೆ.
ಏನೇ ಹ್ಮ್
ಬರುವಂತ ಸುದ್ದಿ ಗೊತ್ತಾಗತ್ತಲ್ವಾ, ಆ ಸಂದರ್ಭದಲ್ಲೂ ಕೂಡ ಎಷ್ಟೇ ಜನ ಸೇರ್ಬಿಡ್ತಾರೆ, ಅಲ್ಲೂ ನೂಕು ನುಗ್ಲು ಉಂಟಾಗತ್ತೆ.
ಹೌದು
ಸ್ವಲ್ಪ ಫ್ರೀ ಬಿಡ್ಬೇಕಾಗತ್ತೆ ಅವ್ರು ನೋಡುವಂತ ಸಂದರ್ಭದಲ್ಲಿ. ನಿನ್ನೆ ರಾತ್ರಿನೂ ಏನಾದ್ರೂ ಹಾಸ್ಪಿಟ್ಲಿಗೆ ಬಂದಿದ್ರೆ ಅಲ್ಲೂ ಜನ ಸೇರ್ತಾ ಇದ್ರು.
ಹ್ಮ್ ಹೌದು ಹೌದು ಅವಾಗ್ಲೂ ಮತ್ತೆ ಕಾಲ್ ತುಳಿತ ಆಗ್ತಿತ್ತು.
ಹಾ, ಮತ್ತೆ ಅಲ್ಲಿ ಅಲ್ಲಿಯೂ ಕೂಡ ಕಾಲ್ ತುಳಿತ ಉಂಟಾಗ್ತಿತ್ತು.
ಹ್ಮ್
ಪುಣ್ಯಕಾತ ಬರ್ದಿದ್ದೇ ಒಳ್ಳೆ ಆಯ್ತು. ಒಂದಿಷ್ಟು ಜನ ಹೇಳ್ತಾರೆ ಹಾಸ್ಪಿಟ್ಲಿಗೆ ಬರ್ಬೋದಿತ್ತು, ನೋಡ್ಬೋದಿತ್ತು ಅಂತ ಹೇಳ್ಕೊಂಡು.
ಹ್ಮ್
ನಾರ್ಮಲ್ ಪರ್ಸನ್ ಆಗಿದ್ರೆ ಬಂದ್ಬೋದು, ನೋಡ್ಬೋದು, ಏನೋ ಒಂದು ಆಗ್ತಿತ್ತು. ಆದ್ರೆ ಈ ರೀತಿಯಾಗಿ ಆತ ಬರ್ತಾನೆ ಅಂತ ಅನ್ಕೊಂಡೆ ಅಷ್ಟು ಜನ ಬಂದ್ಬಿಟ್ರು, ಕಾಲ್ ತುಳಿತಾ ಆಯ್ತು. ಏನ್ ಮತ್ತೆ ಹಾಸ್ಪಿಟ್ಲ್ ಹೋಗಿದ್ರೆ ಇನ್ನೆಷ್ಟು ಕಾಲ್ ತುಳಿತ ಆಗ್ತಾ ಇತ್ತು, ಅಲ್ಲಿ ಹೋಗಿದ್ರು ಮತ್ತು ಅದನ್ನೇ ಆಗ್ತಾ ಇತ್ತು.
ಅಂದ್ರೆ ಉದ್ವಿಗ್ನ ಪರಿಸ್ಥಿತಿಯನ್ನ ಸದ್ಯಕ್ಕೆ ಕಂಟ್ರೋಲ್ ಮಾಡೋದಕ್ಕೆ ವಿಜಯ್ ಆ ರೀತಿ ಹೊರಗೆ ಹೋಗಿದ್ದಾರೆ ಅಂತಾನೆ ಹೇಳ್ಬೋದು. ಬಟ್ ಏನೇ ಆಗಿರ್ಬೋದು, ಈ ದುರಂತ ಆ ಕ್ಷಮಿಸೋದಕ್ಕಾಗೋದೇ ಇಲ್ಲ. ನೋಡಿ, ಕರೂರಿನಿಂದ ಬಂದಿದ್ದ ಸುದ್ದಿ ಚಿಂತಾಜನಕವಾಗಿದೆ. ಆಸ್ಪತ್ರೆಗೆ ದಾಖಲಾಗಿರುವಂತಹ ಸಾರ್ವಜನಿಕರಿಗೆ ವೈದ್ಯಕೀಯ ಚಿಕಿತ್ಸೆ ಕೂಡ ನೀಡಲಾಗ್ತಾ ಇದೆ. ಸಚಿವ ಎಂ ಸುಬ್ರಹ್ಮಣ್ಯಂ ಮತ್ತು ಜಿಲ್ಲಾಧಿಕಾರಿಗಳಿಗೆ ಸಲಹೆಯನ್ನು ಕೂಡ ಕೊಟ್ಟಿದ್ದಾರೆ. ತಿರುಚಿ ಜಿಲ್ಲೆಯ ಸಚಿವ ಅನಿಲ್ ಮಹೇಶ್ ಅಗತ್ಯ ಒದಗಿಸುವಂತೆ ಆದೇಶವನ್ನು ಹೊರಡಿಸಿದ್ದಾರೆ. ಪರಿಸ್ಥಿತಿಯನ್ನ ಆದಷ್ಟು ಬೇಗ ಸರಿಪಡಿಸುವುದಕ್ಕೆ ಕ್ರಮವನ್ನ ಕೈಗೊಳ್ಳಲಾಗ್ತಾ ಇದೆ. ಟ್ವೀಟ್ ಮೂಲಕ ಸಿಎಂ ಸ್ಟಾಲಿನ್ ಅವರು ಈ ರೀತಿ ಸಂತಾಪವನ್ನ ಸೂಚಿಸಿರುವಂತದ್ದು. ಸ್ಟಾಲಿನ್ ಅವರು ಹೇಳಿದ್ದಾರೆ, ಕರೂರಿನಿಂದ ಬಂದಂತಹ ಸುದ್ದಿ ನಮಗೆ ಬಹಳಷ್ಟು ನೋವನ್ನ ಉಂಟು ಮಾಡಿದೆ. ನಾವು ಅನ್ಕೊಂಡಿರ್ಲಿಲ್ಲ ಈ ರೀತಿ ಆಗುತ್ತೆ ಅಂತ, ಬಟ್ ಆಗೋಗ್ಬಿಟ್ಟಿದೆ. ಪ್ರತಿಯೊಬ್ಬರೂ ಕೂಡ ಈಗಾಗಲೇ ಇದಕ್ಕೆ ಸಂತಾಪವನ್ನ ಸೂಚಿಸ್ತಾ ಇದ್ದಾರೆ. ನೋಡಿ, ಗಮನಿಸ್ತಾ ಇದ್ದೀರಿ, ಕರೂರಿನಿಂದ ಬರುವ ಸುದ್ದಿಗಳು ಕಳವಳವನ್ನ ಮೂಡಿಸ್ತಾ ಇದೆ. ಜನಸಂದಣಿಯಲ್ಲಿ ಸಿಲುಕಿ ಮೋಸ ಹೋಗಿ ಆಸ್ಪತ್ರೆಯಲ್ಲಿ ದಾಖಲಾಗಿರುವಂತಹ ಸಾರ್ವಜನಿಕರಿಗೆ ಅಗತ್ಯ ಚಿಕಿತ್ಸೆಗಳನ್ನ ನೀಡುವಂತೆ ಆ, ಈಗಾಗಲೇ ಎಲ್ಲಾ ಕ್ರಮಗಳನ್ನು ಕೂಡ ಕೈಗೊಳ್ಳಲಾಗಿದೆ. ಸುತ್ತಮುತ್ತಲಿನ ಜಿಲ್ಲೆಗೆ ಸೇರಿದಂತಹ ಅಧಿಕಾರಿಗಳಿಗೂ ಕೂಡ ಈಗಾಗಲೇ ಎಲ್ಲ ಕ್ರಮ ಕೈಗೊಳ್ಳುವಂತೆ ಸೂಚಿಸಿದ್ದೀವಿ ಅಂತ ಹೇಳಿದ್ದಾರೆ. ಇತ್ತ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಕರೂರಿನಲ್ಲಿ ನಡೆದಿರೋ ಘಟನೆ ದುರದೃಷ್ಟಕರ ಅಂತ ಹೇಳಿದ್ದಾರೆ. ಕಾಲ್ತುಳಿತ ಘಟನೆ ತೀವ್ರ ದುಃಖವನ್ನ ಉಂಟು ಮಾಡಿದೆ, ಬಹಳ ನೋವಾಗ್ತಾ ಇದೆ. ಪ್ರೀತಿ ಪಾತ್ರರನ್ನ ಕಳೆದುಕೊಂಡವರಿಗೆ ಶಕ್ತಿ ಕೊಡ್ಲಿ ದೇವರು, ಈ ಕಷ್ಟದ ಸಮಯದಲ್ಲಿ ದೇವರು ಅವರಿಗೆ ಶಕ್ತಿ ಕೊಡ್ಲಿ ಅಂತ ಪ್ರಾರ್ಥನೆಯನ್ನ ಮಾಡ್ತೀನಿ. ಗಾಯಗೊಂಡವರೆಲ್ಲರೂ ಕೂಡ ಶೀಘ್ರವಾಗಿ ಶ್ರೀ ಚೇತರಿಸಿಕೊಳ್ಳಲಿ ಅಂತ ಟ್ವೀಟ್ ಮೂಲಕ ಪ್ರಧಾನಿ ನರೇಂದ್ರ ಮೋದಿ ಅವರು ಸಂತಾಪವನ್ನ ಸೂಚಿಸಿರುವಂತದ್ದು. ಸೊ ಗಮನಿಸ್ತಾ ಇದ್ದೀರಿ, ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ತಮಿಳುನಾಡಿನ ಕರೂರಿನಲ್ಲಿ ಒಂದು ರಾಜಕೀಯ ಹೋರಾಟದ ಸಮಯದಲ್ಲಿ ಸಂಭವಿಸಬಾರದಂತಹ ದುರಂತ ಒಂದು ಸಂಭವಿಸಿಬಿಟ್ಟಿದೆ. ತುಂಬಾ ದುಃಖ ಉಂಟಾಗ್ತಾ ಇದೆ. ನಮ್ಮ ಆತ್ಮೀಯರನ್ನ ಕಳೆದುಕೊಂಡಷ್ಟೇ ನೋವು.